ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ಸ್ನೇಹಿತರೆ, ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ beltangadi ತಾಲೂಕಿನಲ್ಲಿ ನಿನ್ನೆ ಒಂದು ಘಟನೆ ಬೆಳಕಿಗೆ ಬಂದಿತ್ತು. ಏನು ಘಟನೆ ಎಂಬುದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ವಿದ್ಯಾರ್ಥಿನಿಯನ್ನ ಮೂರು ಜನ ಓಮಿನಿ ಕಾರಿನಲ್ಲಿ ಅಪಹರಣ ಮಾಡೋದಕ್ಕೆ ಬಂದಿದ್ರು. ಆ ಸಂದರ್ಭಕ್ಕೆ ವಿದ್ಯಾರ್ಥಿನಿ ಹೇಗೋ ಬಚಾವಾಗಿ ಬಿಟ್ಟಿದ್ಲು ಅನ್ನೋ ರೀತಿಯಲ್ಲಿ ಒಂದು ಕೇಸ್ ಸದ್ದು ಮಾಡ್ತಾ ಇತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಪಹರಣ ಕೇಸ್ ಕೂಡ beltangadi police ಠಾಣಾ ವ್ಯಾಪ್ತಿಯಲ್ಲಿ ದಾಖಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನು ಆ ಒಂದು ಕೇಸಿನ ಅನ್ವಯವಾಗಿ ಪೊಲೀಸರು ತನಿಖೆಯನ್ನು ಕೂಡ ಚುರುಕುಗೊಳಿಸಿ ಬಿಟ್ಟಿದ್ರು. ಇದರ ಬೆನ್ನಲ್ಲೇ ಇದೀಗ ಒಂದು ಈ ಕೇಸ್ಗೆ ಬಿಗ್ ಟ್ವಿಸ್ಟ್ ಕೂಡ ಸಿಕ್ಕುಬಿಟ್ಟಿದೆ. ಇಲ್ಲಿ ಹಂತಕರು ಅಥವಾ ದುಷ್ಕರ್ಮಿಗಳು ಬೇರೆ ಯಾರೂ ಅಲ್ಲ, ಆ ವಿದ್ಯಾರ್ಥಿನಿಯೇ ಆಗಿ ಬಿಟ್ಟಿದ್ದಾಳೆ. ಸೊ ಇದೀಗ ಈ ಒಂದು ಕೇಸ್ಗೆ ಒಂದು ದೊಡ್ಡ ಮತ್ತು ಮೂರ್ಖತನದ ಕೇಸ್ ಇದಂತ ಹೇಳಬಹುದು. ಜನರನ್ನ ನಂಬುತ್ತೀವಿ ಅನ್ನೋ ಕಾರಣಕ್ಕೆ ವಿದ್ಯಾರ್ಥಿನಿಗಳು ಅಥವಾ ಹೆಣ್ಣು ಮಕ್ಕಳು ಅಥವಾ ಕೆಲವೊಂದಿಷ್ಟು ಮೂರ್ಖ ಜನರು ಹೇಗೆ ಬೇಕಾದರೂ ನಂಬಿಸಿ ಬಿಡ್ತಾರೆ ಅನ್ನೋದಕ್ಕೆ ಈ ಒಂದು ಕೇಸ್ ಸಾಕ್ಷಿ ಅಂತಲೇ ಹೇಳ್ಬಹುದು. ನಾಚಿಕೆ ಆಗಬೇಕು ಆ ಒಂದು ಹೆಣ್ಣು ಮಗಳಿಗೆ. ಯಾಕೆ ಈ ರೀತಿಯಾಗಿ ಆಕ್ರೋಶಭರಿತವಾಗಿ ಮಾತನಾಡ್ತಾ ಇದ್ದೀನಿ ಅಂತಂದರೆ, beltangadi police ಠಾಣಾ ವ್ಯಾಪ್ತಿಯಲ್ಲಿ ಸಾಕಷ್ಟು ಕೇಸುಗಳು ದಾಖಲಾಗ್ತಾ ಇದ್ದಾವೆ. ಆ ಕೇಸುಗಳ ಪ್ರಕಾರ ಎಷ್ಟೋ ಕೇಸುಗಳು ಸಿ ರಿಪೋರ್ಟ್ ಆಗಿದ್ದಾವೆ, ಎಷ್ಟೋ ಕೇಸುಗಳು ಅಸಹಜ ಕೇಸುಗಳಾಗ್ಬಿಟ್ಟಿದ್ದಾವೆ, ಎಷ್ಟೋ ಕೇಸುಗಳಿಗೆ ನ್ಯಾಯ ಕೂಡ ದೊರಕಿಲ್ಲ. ಅಂತಹ ಸಂದರ್ಭದಲ್ಲಿ ಈಗಾಗಲೇ beltangadi ಪೊಲೀಸರ ಮೇಲೆ ಜನಗಳು ಆಕ್ರೋಶ ಭರಿತರಾಗ್ತಾ ಇದ್ದಾರೆ. ಜನಗಳು ಅನುಮಾನವನ್ನು ಪಡುವಂಥ ರೀತಿ ಕೂಡ ಉಟ್ಕೊಳ್ತಾ ಇದೆ. ಇಂಥದ್ರಲ್ಲಿ ಆ ಒಂದು ವ್ಯಾಪ್ತಿಯಲ್ಲಿ ಈ ರೀತಿಯಾಗಿ ಒಂದು ವಿದ್ಯಾರ್ಥಿನಿ ನಾಟಕವನ್ನು ಆಡಿಬಿಡ್ತಾಳೆ. ತನ್ನ ಸ್ವಾರ್ಥಕ್ಕಾಗಿ ಇಡೀ ರಾಜ್ಯದ ಜನರನ್ನೇ ಮೂರ್ಖರನ್ನಾಗಿ ಮಾಡಿಸಿರುವಂಥ ಘಟನೆ ಇದು. ಅಂದ ಹಾಗೆ ಘಟನೆ ಏನು, ಘಟನೆಗೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ಮೂಲಗಳಿಂದ ಏನು ಮಾಹಿತಿ ಸದ್ದು ಮಾಡ್ತಾ ಇದೆ, ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಈವರೆಗೂ ಏನೇನೆಲ್ಲ ಬೆಳವಣಿಗೆ ಆಗಿದೆ ಎಂಬುದನ್ನು ಒಂದಿಷ್ಟು ಗಮನಿಸ್ತಾ ಹೋಗೋಣ. ಸಾಧ್ಯವಾದರೆ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಕೊನೆವರೆಗೂ ನೋಡಿದ ಮೇಲೆ ನಿಮಗೆ ಗೊತ್ತಾಗಿಬಿಡುತ್ತೆ ಎಂಥ ನಾಟಕವನ್ನು ಆ ಒಂದು ಯುವತಿ ಕಟ್ಟಿಬಿಟ್ಲು ಅನ್ನುವಂಥದ್ದು. ಸೊ ಹಾಗಾಗಿ ಈ ವಿಡಿಯೋವನ್ನು ಸಾಧ್ಯವಾದರೆ ಕೊನೆವರೆಗೂ ನೋಡಿ. ನೀವೇನಾದರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇನ್ನು ನೇರವಾಗಿ ವಿಷಯಕ್ಕೆ ಬಂದು ಬಿಡೋಣ. ದಕ್ಷಿಣ ಕನ್ನಡ ಜಿಲ್ಲೆಯ beltangadi police ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದ ವಿದ್ಯಾರ್ಥಿನಿ ಅಪಹರಣ ಯತ್ನ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕುಬಿಟ್ಟಿದೆ. ನಗರದಲ್ಲಿ ಕಾಲೇಜಿಗೆ ಸೇರುವಂತಹ ಆಸೆಯ ಹಿನ್ನೆಲೆಯಲ್ಲಿ ಆಕೆಯೇ ಸಿನಿಮೀಯ ಮಾದರಿಯಲ್ಲಿ ಕತೆ ಕಟ್ಟಿರೋದು ಪೊಲೀಸ್ ತನಿಖಾ ವೇಳೆ ಬಯಲಾಗಿಬಿಟ್ಟಿದೆ. ಸ್ಕೂಟಿಯಲ್ಲಿ ಕಾಲೇಜಿಗೆ ಹೋಗುತ್ತಿದ್ದ ವೇಳೆ ತನ್ನನ್ನು ಅಪಹರಿಸಲು ದುಷ್ಕರ್ಮಿಗಳು ಯತ್ನಿಸಿದ್ದಾರೆ ಎಂದು ಹದಿನಾರು ವರ್ಷದ ಪ್ರಥಮ ಪಿಯುಸಿ ವಿದ್ಯಾರ್ಥಿನಿ ಆರೋಪಿಸಿದ್ದಳು. ಚೂರಿ ತೋರಿಸಿ ಬಲವಂತವಾಗಿ ಎಳೆದು ಕಾರಿನಲ್ಲಿ ಕೂರಿಸಲು ಯತ್ನಿಸಿದ್ದಾರೆ ಎಂದು ದೂರಿನಲ್ಲಿ ಉಲ್ಲೇಖಿಸಲಾಗಿತ್ತು. ಈ ವೇಳೆ ತನ್ನ ಕೈಗೆ ಗಾಯವಾಗಿದೆ ಎಂದು ಹೇಳಿಕೊಂಡಿದ್ದಳು. ಈ ವಿಚಾರ ಕುಟುಂಬಸ್ಥರ ಜೊತೆಗೆ ಸ್ಥಳೀಯರಲ್ಲಿ ಭಾರೀ ಆತಂಕಕ್ಕೆ ಕಾರಣವಾಗಿ ಬಿಟ್ಟಿತ್ತು. ಹಿರಿಯ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳವನ್ನು ಪರಿಶೀಲನೆ ಕೂಡ ಮಾಡಿದ್ದರು. ಆದರೆ ಪೊಲೀಸರ ತನಿಖೆ ವೇಳೆ ವಿದ್ಯಾರ್ಥಿನಿಯ ಡ್ರಾಮಾ ಬಯಲಾಗಿಬಿಟ್ಟಿದೆ. ಕಿಡ್ನ್ಯಾಪ್ ನಾಟಕ ಮಾಡಿದ್ರೆ ನನ್ನನ್ನು ಮನೆಯವರು ಮಂಗಳೂರಿನ ಕಾಲೇಜಿಗೆ ಸೇರಿಸಿ ಬಿಡ್ತಾರೆ ಎಂದುಕೊಂಡಿದ್ದ ಯುವತಿ ಅದಕ್ಕೆ ತಕ್ಕಂತೆ ಭರ್ಜರಿ ಪ್ಲಾನ್ ಕೂಡ ಮಾಡಿಕೊಂಡು ಬಿಟ್ಟಿದ್ಲು. ಬ್ಲೇಡ್ನಲ್ಲಿ ತಾನೇ ಕೈ ಕುಯ್ದುಕೊಂಡು ಕತೆ ಹೇಳೋದಕ್ಕೆ ಪ್ರಾರಂಭಿಸಿ ಬಿಟ್ಟಿದ್ಲು. beltangadi police ಠಾಣೆಯಲ್ಲಿ ದಾಖಲಾಗಿದ್ದ ಕಿಡ್ನಾಪ್ ಯತ್ನ ಪ್ರಕರಣ ಸಂಬಂಧಪಟ್ಟ ಹಾಗೆ ಪೊಲೀಸರು ಇಡೀ ದಿನ ಕಾರ್ಯಾಚರಣೆ ನಡೆಸಿದ್ರು. ಸ್ಥಳೀಯ ಶಾಸಕ ಹರೀಶ್ ಪೂಂಜಾ ಕೂಡ ದೌಡಾಯಿಸಿ ಬಾಲಕಿಯನ್ನ ಭೇಟಿ ಮಾಡಿದ್ರು. ಆದರೆ ತನಿಖೆ ವೇಳೆ ವಿದ್ಯಾರ್ಥಿನಿಯೇ ಪೊಲೀಸರ ಬಳಿ ಸತ್ಯ ಬಾಯಿ ಬಿಟ್ಟಿದ್ದಾಳೆ ಅನ್ನೋದು ಇದೀಗ ಬೆಳಕಿಗೆ ಬರ್ತಾ ಇದೆ. ಯಾಕೆ ಸತ್ಯವನ್ನು ಬಾಯಿ ಬಿಟ್ಲು ಅಂದ ಹಾಗೆ ಪೊಲೀಸರು ಯಾವ ರೀತಿಯಾದಂಥ ತನಿಖೆ ಮಾಡಿದ್ರು ಮತ್ತು ಪೊಲೀಸರಿಗೆ ಇವಳ ಮೇಲೆ ಅನುಮಾನ ಬಂದದ್ದಾದರೂ ಹೇಗೆ ಎಂಬುದನ್ನು ಒಂದಿಷ್ಟು ಗಮನಿಸೋದಾದರೆ, ಪೊಲೀಸರು ಆ ಒಂದು ಸಂದರ್ಭಕ್ಕೆ ಅಂದರೆ ಈ ಒಂದು ವಿದ್ಯಾರ್ಥಿನಿ ಹೇಳಿರುವ ಪ್ರಕಾರ ಆ ಸಂದರ್ಭಕ್ಕೆ ಅಂದರೆ ಬೆಳಗಿನ ಜಾವ ಎಂಟು ಗಂಟೆ ಮೂವತ್ತು ನಿಮಿಷದ ಆಸುಪಾಸಿನಲ್ಲಿ ಈ ಒಂದು ಘಟನೆ ನಡೆದಿದೆ ಅನ್ನುವಂತಹ ಮಾಹಿತಿಯನ್ನು ಪೊಲೀಸರೊಂದಿಗೆ ಹಂಚಿಕೊಂಡು ಬಿಟ್ಟಿದ್ಲು. ಆ ಸಂದರ್ಭಕ್ಕೆ ಕೆಲವೊಂದಿಷ್ಟು ಸಿ ಸಿ ಟಿ ವಿ ಫುಟೇಜ್ಗಳನ್ನು ಕೂಡ ಸುತ್ತಮುತ್ತಲೂ ಯಾವ ಸಿ ಸಿ ಟಿ ವಿ ಅಂದರೆ ಆ ಒಂದು ಹಾದಿಯಲ್ಲಿ ಅಥವಾ ಆ ಒಂದು ದಾರಿಯಲ್ಲಿ ಹೋಗುವಂತಹ ವಾಹನಗಳು ಯಾವ ರೀತಿಯಾಗಿ ಹೋಗಿರಬಹುದು, ಯಾವ ವಾಹನ ಹೋಗಿದೆ, ಈ ಕುರಿತಾಗಿ ಸಂಬಂಧಪಟ್ಟ ಹಾಗೆ ಸಮೀಪದಲ್ಲಿರುವಂಥ ಎಲ್ಲ ಸಿ ಸಿ ಟಿ ವಿ ಫುಟೇಜ್ಗಳನ್ನು ಕೂಡ ಪರಿಶೀಲನೆ ಮಾಡ್ತಾರೆ. ಆದರೆ ಆ ಒಂದು ಸಮಯದ ಆಸುಪಾಸಿನಲ್ಲಿ ಯಾವುದೇ ರೀತಿಯಾದಂಥ ಓಮಿನಿ ಕಾರ್ ಪಾಸ್ ಆಗಿರೋದಾಗಲಿ ಯಾವುದು ಕೂಡ ಪತ್ತೆ ಆಗೋದಿಲ್ಲ. ಹಾಗಾಗಿ ಪೊಲೀಸರಿಗೆ ಈ ಒಂದು ವಿದ್ಯಾರ್ಥಿನಿಯ ಮೇಲೇ ಅಥವಾ ಈ ಒಂದು ಬಾಲಕಿಯ ಮೇಲೇ ಒಂದಿಷ್ಟು ಅನುಮಾನ ಕೂಡ ಕಾಡೋದಕ್ಕೆ ಪ್ರಾರಂಭಿಸಿ ಬಿಡುತ್ತೆ. ಅಂದ ಹಾಗೆ ಇವಳನ್ನು ಕೂಡ ತನಿಖೆ ಮಾಡೋದಕ್ಕೆ ಪ್ರಾರಂಭಿಸಿ ಬಿಡ್ತಾರೆ. ಏನಾಗಿದೆ, ಅಸಲಿಗೆ ಏನಾಗಿತ್ತು, ಆ ಒಂದು ವಾಹನ ಯಾವ ಕಲರಲ್ಲಿತ್ತು, ಒಟ್ಟಾರೆಯಾಗಿ ಪೊಲೀಸರು ತಮ್ಮದೇ ಸ್ಟೈಲಿನಲ್ಲಿ ತನಿಖೆಯನ್ನು ಮಾಡೋದಕ್ಕೆ ಪ್ರಾರಂಭಿಸಿ ಬಿಡ್ತಾರೆ. ಅಂದರೆ ಓಮಿನಿ ಕಾರು ಅಂತ ಆರಂಭದಲ್ಲಿ ದೂರಿನಲ್ಲಿ ದಾಖಲಾಗಿತ್ತು, ಆ ಕಾರಿನ ಬಣ್ಣ ಯಾವುದಾಗಿತ್ತು ಅನ್ನೋ ರೀತಿಯಲ್ಲಿ ಕೇಳುವಂಥದ್ದು, ಮತ್ತು ಈ ಒಂದು ಕೇಸ್ಗೆ ಸಂಬಂಧಪಟ್ಟ ಹಾಗೆ ತನಿಖೆಯನ್ನು ಸತ್ಯಾಸತ್ಯತೆಯನ್ನು ಬಾಯ್ಬಿಡಿಸೋದಕ್ಕೆ ಹೇಗೆ ಪ್ರಯತ್ನ ಮಾಡಬೇಕು ಅನ್ನೋದು ಪೊಲೀಸ್ ಇಲಾಖೆಗೆ ಗೊತ್ತಿರುವಂಥ ವಿಚಾರ. ಹಾಗಾಗಿ ಆ ಹಂತದಲ್ಲಿ ತನಿಖೆಯನ್ನು ಮಾಡೋದಕ್ಕೆ ಪ್ರಾರಂಭಿಸಿ ಬಿಡ್ತಾರೆ. ಮಾಹಿತಿಯನ್ನು ಕೊಡಬೇಕಾದಂಥ ಸಂದರ್ಭದಲ್ಲಿ ವಿದ್ಯಾರ್ಥಿನಿ ಒಂದಿಷ್ಟು ತಡವಡಿಸಿ ಬಿಡ್ತಾಳೆ. ಆಗ ಪೊಲೀಸರಿಗೆ ಸ್ಪಷ್ಟವಾಗಿ ಅರ್ಥವಾಗಿ ಬಿಡುತ್ತೆ ಇದೊಂದು ಡ್ರಾಮಾ ಅನ್ನೋ ರೀತಿಯಲ್ಲಿ. ಆಗ ಪೊಲೀಸರು ಬುಡಕ್ಕೆ ಬರ್ತಾರೆ. ಬುಡಕ್ಕೆ ಬಂದಂಥ ಸಂದರ್ಭದಲ್ಲಿ ಈ ಒಂದು ವಿದ್ಯಾರ್ಥಿನಿ ನಾನೇ ಈ ರೀತಿಯಾಗಿ ಮಾಡಿಬಿಟ್ಟೆ, ಅಂದರೆ ನಾನು ಆರಂಭದಲ್ಲೂ ಕೂಡ ಸಂದರ್ಭವನ್ನು ವಿವರಿಸಿಬಿಟ್ಟೆ, ಆ ಒಂದು ಬೇರೆ ಕಾಲೇಜಿಗೆ ಮಂಗಳೂರಿನ ಸಿಟಿ ಕಾಲೇಜಿಗೆ ಸೇರೋದಕ್ಕೆ ಈ ರೀತಿಯಾಗಿ ನಾಟಕ ಮಾಡಿದ್ದೀನಿ ಅನ್ನೋ ರೀತಿಯಾಗಿ ಈ ಒಂದು ವಿದ್ಯಾರ್ಥಿನಿ ಪೊಲೀಸರ ಮುಂದೆ ಬಾಯಿ ಬಿಟ್ಟಿದ್ದಾಳೆ ಅನ್ನೋ ರೀತಿಯಾಗಿ ಮತ್ತೆ ಸುದ್ದಿ ಈಗ ಪ್ರಸಾರವಾಗ್ತಾ ಇದೆ. ಈ ಸುದ್ದಿ ಎಲ್ಲವೂ ಕೂಡ ಪ್ರಸಾರ ಆಗ್ತಾ ಇರುವಂಥದ್ದು ಸತ್ಯವೇ ಅನ್ನೋದಾದರೆ, ಈ ಒಂದು ಬಾಲಕಿ ನಾಟಕವೇ ಮಾಡಿದ್ದು ಸತ್ಯ ಅನ್ನೋದಾಗಿದ್ದರೆ ಅವಳ ಜೀವನಕ್ಕೆ, ಅವಳ ಜನ್ಮಕ್ಕೆ ನಾಚಿಕೆ ಆಗಬೇಕು. ಯಾಕೆ ಈ ರೀತಿಯಾಗಿ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಒಂದು ಫೀಲಿಂಗ್ಸ್ಗಳ ಜೊತೆ, ಭಾವನೆಗಳ ಜೊತೆ ಆಟ ಆಡೋದಿದೆಯಲ್ಲ, ಅಥವಾ ಪೋಷಕರ ಭಾವನೆಗಳ ಜೊತೆ ಆಗಿರ್ಬೋದು, ಅಥವಾ ಸಮಾಜದ ದಿಕ್ಕನ್ನು ತಪ್ಪಿಸುವಂಥ ಒಂದು ಭಾವನೆಗಳನ್ನು ಮಾಡುವಂಥದ್ದಾಗಿರ್ಬೋದು, ಭಾವನೆಯನ್ನು ಮೂಡಿಸುವಂಥದ್ದಾಗಿರ್ಬೋದು, ಇದು ನಿಜಕ್ಕೂ ನಾಚಿಕೆಗೇಡು ಕೃತ್ಯ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಇನ್ನು ಮುಂದುವರೆದು ಏನಾಗಿಬಿಡುತ್ತಂದರೆ, ಬ್ಯಾಗ್ನಲ್ಲಿರುವ ಪುಸ್ತಕವನ್ನು ಮನೆಯಲ್ಲೇ ಸುಟ್ಟು ಹಾಕಿಬಿಟ್ಟಿರ್ತಾಳೆ. ಬಳಿಕ ಬ್ಯಾಗ್ನ ದಾರಿಯಲ್ಲೇ ಬಿಸಾಕಿ ಬಂದು ಬಿಟ್ಟಿರ್ತಾಳೆ. ಸ್ಕೂಟಿಯನ್ನು ನಿಲ್ಲಿಸಿ ಬ್ಲೇಡ್ನಿಂದ ಕೈ ಕುಯ್ದುಕೊಂಡು ನಾಟಕವನ್ನು ಆಡೋದಕ್ಕೆ ಪ್ರಾರಂಭಿಸಿ ಬಿಟ್ಟಿರ್ತಾಳೆ. ಮತ್ತೊಂದೆಡೆ ವಿದ್ಯಾರ್ಥಿನಿ ಸ್ಕೂಟಿಯಿಂದ ಬಿದ್ದಿರುವಂತೆ ನಟಿಸುವ ವೇಳೆ ಹಿಂಬದಿಯಿಂದ ಬಂದಿದ್ದ ಅಬ್ಬುಸಾಲಿ ಎಂಬಾತ ಕೂಡ ಘಟನೆಯ ಬಗ್ಗೆ ವಿವರಿಸಿದ್ದ. ಅವನಿಗೂ ಕೂಡ ವಿದ್ಯಾರ್ಥಿನಿ ಇದೇ ರೀತಿಯಾದಂಥ ಕಥೆಯನ್ನು ಕಟ್ಟು ಬಿಟ್ಟಿರ್ತಾಳೆ. ಯಾರೋ ಮೂರು ಜನ ವಾಹನದಲ್ಲಿ ಬಂದಿದ್ರು, ನನ್ನನ್ನು ಎಸ್ಕೇಪ್ ಮಾಡ್ಕೊಂಡು ಹೋಗೋದಕ್ಕೆ, ಅಂದರೆ ನನ್ನ ಅಪಹರಣ ಮಾಡಿಕೊಂಡು ಹೋಗೋದಕ್ಕೆ ಪ್ರಯತ್ನವನ್ನು ಪಟ್ಟರು. ನಿಮ್ಮ ವೆಹಿಕಲ್ ಸೌಂಡ್ ಬರ್ತಾ ಇರುವ ಹಾಗೆ ಅವರು ಎಸ್ಕೇಪ್ ಆಗಿ ಬಿಟ್ಟರು ಅನ್ನೋ ರೀತಿಯಲ್ಲಿ ಹೇಳಿ ಬಿಡ್ತಾಳೆ. ಅದನ್ನೇ ಕೂಡ ಆ ವ್ಯಕ್ತಿ ಒಂದು ಮಾಧ್ಯಮದ ಮುಂದೆ ಹೇಳಿಕೊಳ್ಳುವಂಥದ್ದು, ಪೊಲೀಸರ ಮುಂದೆ ಮಾಹಿತಿಯನ್ನು ಹಂಚಿಕೊಳ್ಳೋದಕ್ಕೆ ನಿನ್ನೆ ಅಷ್ಟೇ ಮುಂದಾಗಿ ಬಿಟ್ಟಿರ್ತಾನೆ. ಈಗ ಎಲ್ಲವೂ ಕೂಡ ಸುಳ್ಳು ಅನ್ನುವಂಥದ್ದು ಸಾಬೀತಾಗಿದೆ ಅನ್ನೋ ರೀತಿಯಲ್ಲಿ ಸುದ್ದಿ ಪ್ರಸಾರ ಆಗ್ತಾ ಇದೆ. ಸೊ ಇಂತಹ ನಾಚಿಕೆಗೇಡು ಕೃತ್ಯಕ್ಕೆ ಅಥವಾ ಇಂತಹ ನಾಚಿಕೆಗೇಡು ಕೆಲಸಕ್ಕೆ ಏನು ಹೆಸರಿಡಬೇಕು, ಏನು ಹೆಸರು ಕಟ್ಟಬೇಕು, ಇಂತಹ ನಾಲಾಯಕ ವಿದ್ಯಾರ್ಥಿಗಳಿಗೆ ಏನು ಹೇಳಬೇಕು ಅನ್ನೋದು ಒಂದಿಷ್ಟು ನೀವೇ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ರೀತಿಯಾಗಿ ನಡೆದುಕೊಳ್ಳೋದಿದೆಯಲ್ಲ, ನಿಜಕ್ಕೂ ಈ ಒಂದು ವಿದ್ಯಾರ್ಥಿನಿಗೆ ತಕ್ಕ ಪಾಠವನ್ನು ಪೊಲೀಸ್ ಅಧಿಕಾರಿಗಳು ಕಲಿಸಬೇಕಾಗುತ್ತೆ. ಯಾಕೆ ಕಲಿಸಬೇಕು ಅಂತಂದರೆ, ಇವಳನ್ನೇ ನೋಡಿ ಬೇರೆ ಯಾರೋ ರಾಜ್ಯದಾದ್ಯಂತ ವಿದ್ಯಾರ್ಥಿಗಳಿದ್ದಾರೆ, ಯಾರೋ ಇವಳ ರೀತಿಯಲ್ಲಿ ನಡೆದುಕೊಂಡು ಬಿಟ್ಟರೆ ಪೊಲೀಸ್ ಇಲಾಖೆಗೆ ಮಾಡೋದಕ್ಕೆ ಸಾಕಷ್ಟು ಕೆಲಸಗಳಿದ್ದಾವೆ. ಸೊ ಇಂತಹ ಒಂದು ಸುಳ್ಳು ಕೇಸ್ಗಳನ್ನು ದಾಖಲು ಮಾಡುವಂಥವರು ಅಥವಾ ಈ ರೀತಿಯಾಗಿ ತಮ್ಮ ವೈಯಕ್ತಿಕ ಲಾಭಕ್ಕೋಸ್ಕರ, ತಮ್ಮ ಒಂದು ಆಸೆ ಆಕಾಂಕ್ಷೆಗಳಿಗೋಸ್ಕರ ಪೊಲೀಸ್ ಇಲಾಖೆ ಆಗಿರ್ಬೋದು ಸಮಾಜವನ್ನು ದುರ್ಬಳಕೆ ಮಾಡಿಕೊಳ್ಳುವವರಿಗೆ ತಕ್ಕ ಪಾಠ ಕಲಿಸಲೇಬೇಕಾಗುತ್ತೆ. ಇವಳಿಗೆ ತಕ್ಕ ಪಾಠ ಕಲಿಸಿಲ್ಲ ಅಂದರೆ ಬೇರೆ ಯಾರೋ ಇವಳ ಒಂದು ಐಡಿಯಾವನ್ನೇ ಕಾಪಿ ಮಾಡಿ ಬೇರೆ ಇದೇ ರೀತಿಯಾಗಿ ರಾಜ್ಯದಲ್ಲಿ ಬೇರೆ ಬೇರೆ ಘಟನೆಗಳು ನಡೆಯುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಅದನ್ನು ತಪ್ಪಿಸಬೇಕು ಅಂತಂದರೆ ಇವರ ವಿರುದ್ಧ ತಕ್ಕ ಪಾಠವನ್ನು ಕಲಿಸಬೇಕಾಗುತ್ತೆ ಪೊಲೀಸ್ ಇಲಾಖೆ. ಈಗಾಗಲೇ Beltangadi ಪೊಲೀಸರ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಸುಮಂತ್ ಸಾವಿಗೆ ಸಂಬಂಧಪಟ್ಟ ಹಾಗೆ ಒಂದು ಚಾಲೆಂಜಿಂಗ್ ಈಗಾಗಲೇ ಹುಟ್ಟುಕೊಂಡು ಬಿಟ್ಟಿದೆ. ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತಾರರಂದು ಬೆಳಗಿನ ಜಾವ ಐದು ಗಂಟೆ ಆಸುಪಾಸಿನಲ್ಲಿ ನಡೆದಿರ್ತಕ್ಕಂಥ ಒಂದು ದುರಂತ ಏನಿದೆ, ಆ ದುರಂತಕ್ಕೆ ಇದುವರೆಗೂ ಕೂಡ ಆ ಸಾವಿಗೆ ಕಾರಣ ಏನು ಎಂಬುದು ಕೂಡ ಗೊತ್ತಾಗಿಲ್ಲ. ಇದೊಂದು ದೊಡ್ಡ ಚಾಲೆಂಜ್ ಆ ಒಂದು Beltangadi ಪೊಲೀಸರ ಮೇಲೆ ಇದೆ. ಈ ಒಂದು ಬೆನ್ನಲ್ಲೇ ಈಗ ಈ ವಿದ್ಯಾರ್ಥಿನಿಯ ಒಂದು ಕೇಸ್ ಇದೆಯಲ್ಲ, ತುಂಬ ತಲೆನೋವನ್ನು ಮಾಡಿಬಿಟ್ಟಿತ್ತು. ಆರಂಭದ ದಿನದಲ್ಲೇ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಸತ್ಯಾಸತ್ಯತೆ ಬಯಲಾಗಿದೆ ಅಂತ ಕಾಣಿಸುತ್ತೆ. ಸೊ ಸತ್ಯಾಸತ್ಯತೆ ಬಯಲಾಗಿರ್ತಕ್ಕಂಥದ್ದು ಒಳ್ಳೆಯದು. ಈ ಒಂದು ಪೊಲೀಸರು ಈಗಾಗಲೇ ಈ ಒಂದು ಕೇಸ್ನ ಯಾವ ರೀತಿಯಾಗಿ ಸರಳವಾಗಿ ಭೇದಿಸಿಬಿಟ್ರೋ ಅದೇ ರೀತಿಯಾಗಿ ಈ ಸುಮಂತ್ ಕೇಸ್ಗೂ ಕೂಡ ನ್ಯಾಯವನ್ನು ಕೊಡಿಸಬೇಕಾಗಿದೆ. ಸೊ ಈ ಕುರಿತಾಗಿ ಸ್ನೇಹಿತರೆ, ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.